ಫ್ರೆಂಡ್ಸ್, ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ಫ್ರೆಂಡ್ಸ್, ನಾವು ಆಲ್ಮೋಸ್ಟು ಸೊಪ್ಪಲ್ಲಿ ಬಸ್ಸಾರನ್ನು ಮಾಡೋದನ್ನು ನೋಡಿದೀವಲ್ವಾ? ಬನ್ನಿ, ಇವತ್ತೊಂದು ನಾನೊಂದು ಬೇರೆ ರೀತಿ ನಮ್ಮ ಮನೆಯಲ್ಲಿ ಬಸ್ಸಾರನ್ನು ಮಾಡ್ತೀವಿ, ಅದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಅಂದರೆ ಬೀನ್ಸಿನ ಸಹಾಯದಿಂದ ನಾನು ಬಸ್ಸಾರನ್ನು ಇಲ್ಲಿ ಮಾಡ್ತೀನಿ. ಬೀನ್ಸಿನ ತಗೊಂಡು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಪ್ರತಿಯೊಬ್ಬರಿಗೂ ಬರುತ್ತೆ ಬಸ್ಸಾರು ಮಾಡೋದಕ್ಕೆ, ಆದರೆ ಹೊಸದಾಗಿ ಯಾರಾದರೂ ಟ್ರೈ ಮಾಡ್ತಾಯಿದ್ರೆ ಅಂಥವರಿಗೆ ನಾನು ಇದನ್ನು ವಿಡಿಯೋ ಹಾಕ್ತಾಯಿದ್ದೀನಿ ಅಂತ ಅಂದ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಬೀನ್ಸ್ ಬಸ್ಸಾರು ಮಾಡೋದಕ್ಕೆ ಬೀನ್ಸ್ ಬೇಕೇ ಬೇಕಲ್ವಾ? ಜೊತೆಗೆ ಒಗ್ಗರಣೆಗೆ ಸ್ವಲ್ಪ ಜಾಸ್ತಿಯೇ ಈರುಳ್ಳಿ ಹೆಚ್ಕೊಳ್ಳಿ. ಅದಾದ ನಂತರ ಟೊಮ್ಯಾಟೊ, ಅದಾದ ನಂತರ ಜೀರಿಗೆ ಬೇಕು, ಬೆಳ್ಳುಳ್ಳಿ ಬೇಕು, ಕೊತ್ತಂಬರಿ ಸೊಪ್ಪು ಬೇಕು, ಕೊಬ್ಬರಿ ಬೇಕು. ಬೇರೆ ಬೇರೆ ಬಸ್ಸಾರಿಗೆ ಏನೇನು ಖಾರಕ್ಕೆ ಹಾಕ್ತೀವೋ ಅದೆಲ್ಲ ಬೇಕು. ಆದರೆ ಟೊಮೊಟೊವನ್ನು ನಾನು ಹೆಚ್ಚಾಗಿ ಬಳಸ್ತೀನಿ, ಹುಣಸೆಹಣ್ಣು ಸ್ವಲ್ಪ ಹಾಕ್ತೀನಿ. ಆದ್ದರಿಂದ ನೋಡಿ, ಬೇಳೆ, ಬೀನ್ಸು, ಕೊಬ್ಬರಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಟೊಮ್ಯಾಟೊ, ಜೀರಿಗೆ ಇಷ್ಟನ್ನು ಇಟ್ಕೊಂಡಿದ್ದೀನಿ. ರುಚಿಗೆ ಉಪ್ಪು ಬೇಕು. ರುಬ್ಬೋದಕ್ಕೆ ಖಾರ ಏನೇನಂತ ಆಮೇಲೆ ತೋರಿಸ್ತೀನಿ. ಸದ್ಯಕ್ಕೆ ಇಷ್ಟು ಐಟಮನ್ನು ನಾನು ಜೋಡಿಸಿಟ್ಕೊಂಡಿದ್ದೀನಿ. ಬನ್ನಿ, ಬೇಳೆ ಬೇಯಕ್ಕೆ ಹಾಕ್ಕೊಂಡಿದ್ದೀವಿ. ಅಷ್ಟೊತ್ತಿಗೆ ಇದನ್ನೆಲ್ಲ ಹೆಚ್ಕೋಬೇಕು. ನಾನು ಒಂದು ಅರ್ಧ ಹೀರೆಕಾಯಿ ಹಾಗೆ ಎತ್ತಿಟ್ಟಿದ್ದೆ, ಆದ್ದರಿಂದ ಅದನ್ನು ಸಹ ಈ ಬೀನ್ಸ್ ಜೊತೆ ಸೇರಿಸ್ಕೊಂಡು ಮಾಡ್ತಾಯಿದ್ದೀನಿ. ಬೇಳೆ ಆಲ್ರೆಡಿ ಬೆಂದಿದೆ. ನಾವೆಲ್ಲ ಹೆಚ್ಕೊಳ್ಳೋ ಅಷ್ಟೊತ್ತಿಗೆ ಬಸ್ಸಾರು ಮಾಡೋದೇನು ತುಂಬ ಕಷ್ಟ ಆಗಲ್ಲ ಫ್ರೆಂಡ್ಸ್. ಬೇಳೆ ಬೇಯೋ ಅಷ್ಟೊತ್ತಿಗೆ ನಾವು ತರಕಾರಿ ಎಲ್ಲ ಹೆಚ್ಕೊಂಡ್ಬಿಡ್ತೀವಿ. ಅಷ್ಟೊತ್ತಿಗೆ ತರಕಾರಿ ಎಲ್ಲ ತೊಳೆದ್ಬಿಟ್ಟು ಅದಕ್ಕೆ ಹಾಕ್ತೀವಿ. ನೋಡಿ, ಸ್ವಲ್ಪ ಒಡೆದ ಮೇಲೆ ಬೇಳೆ ಹಾಕಬೇಕು ನಾವು. ಬೀನ್ಸನ್ನು ನೀಟಾಗಿ ವಾಶ್ ಮಾಡಿ ನೋಡಿ, ತುಂಬ ಬೇಯಬಾರ್ದು, ಸ್ವಲ್ಪ ಓಪನ್ ಆಗಿರಬೇಕು ಬೇಳೆ. ನೋಡಿ, ಬೀನ್ಸು ಮತ್ತು ಹೀರೆಕಾಯನ್ನು, ಬೀನ್ಸಿನ ಸೈಜಿಗೆ ಹೀರೆಕಾಯನ್ನು ಕಟ್ ಮಾಡಿ ನಾನಿಲ್ಲಿ ಹಾಕಿದ್ದೀನಿ. ಅದು ಎಕ್ಸ್ಟ್ರಾ ಇದ್ದಿದ್ದರಿಂದ ನಮ್ಮ ಮನೇಲಿ ಹಾಕಲೇಬೇಕಂತೇನಿಲ್ಲ. ನೋಡಿ, ನಾನು ಒಂದಿಷ್ಟು ಈರುಳ್ಳಿಯನ್ನು ಹಾಗೆ ಬೇಯಕ್ಕೆ ಹಾಕ್ತೀನಿ ಅದರ ಜೊತೆ, ಬೀನ್ಸ್ ಜೊತೆ. ಬೆಳ್ಳುಳ್ಳಿಯನ್ನು ಸಹ ಸಣ್ಣ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಅದಕ್ಕೆ ಬೇಯೋದಕ್ಕೆ ಹಾಕೋಬೋದು. ನೋಡಿ, ಇವಾಗ ಕಾಳಿಗೆ ಒಗ್ಗರಣೆ ಮಾಡ್ಕೋತಾ ಇದ್ದೀವಿ. ಕಾಳನ್ನು ಬಸ್ಕೊಂಡು ನೋಡಿ, ಕಾ ಸಾಂಬಾರಿಗೆ ಏನೇನು ಹಾಕಬೇಕಪ್ಪ ಅಂತಂದರೆ ಹುಣಸೆಹಣ್ಣು, ಬಸ್ದಿರ್ತಕ್ಕಂತಹ ಕಾಳು ಬೀನ್ಸು ಮತ್ತು ಬೇಳೆ, ಟೊಮ್ಯಾಟೊ ರುಬ್ಬೋದಕ್ಕೆ, ಮತ್ತು ಕೊಬ್ಬರಿ, ಕೊತ್ತಂಬರಿ, ಬೆಳ್ಳುಳ್ಳಿ, ಜೀರಿಗೆ. ಏನು ಇನ್ನೊಂದು ಏನು ಮಿಸ್ ಮಾಡಿದ್ದೀವಿ ನೋಡಿ ಇದರಲ್ಲಿ ಫ್ರೆಂಡ್ಸ್. ನೋಡಿ, ಈಗ ಖಾರದ ಪುಡಿ ಮತ್ತು ಸ್ವಲ್ಪ ಉಪ್ಪನ್ನು ನಾವಿಲ್ಲಿ ಹಾಕೋಬೇಕಾಗುತ್ತೆ. ನಾವು ಸೊಪ್ಪಿಗೆ ಉಪ್ಪು ಹಾಕಿರ್ತೀವಿ, ಬೀನ್ಸ್ ಬೇಯುವಾಗ ಉಪ್ಪು ಹಾಕಿರ್ತೀವಿ, ಹಾಗಾಗಿ ಸ್ವಲ್ಪ ಉಪ್ಪನ್ನು ಹಾಕಬೇಕು, ಒಂದು ಚೂರೇ ಚೂರು. ಅಲ್ವಾ ಅಂದರೆ ಬೇಡ ಅಂದರೆ ಬೇಡ ಬೇಡ. ಸಾಂಬಾರನ್ನು ಟೇಸ್ಟ್ ನೋಡಿ ಹಾಕೋಬೋದು. ಖಾರದ ಪುಡಿ, ಕೊತ್ತಂಬರಿ ಪುಡಿ, ಚೂರೇ ಖಾರದ ಪುಡಿ, ಚೂರೇ ಕೊತ್ತಂಬರಿ ಪುಡಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಒಗ್ಗರಣೆಗೆ ಮಾಡ್ತೀವಲ್ಲ ಆ ಕಾಳಿಗೆ ಹಾಕ್ಕೋಬೇಕು. ನೋಡಿ, ಒಗ್ಗರಣೆ ಈರುಳ್ಳಿ ಬೆಂದಿರ್ತಕ್ಕಂಥ ಒಗ್ಗರಣೆಯನ್ನು ನಾನು ಈ ಕಟ್ಟಿಗೆ ತೊಗೋತಾ ಇದ್ದೀನಿ. ಬಸ್ತಿರ್ತೀವಲ್ವ ಸಾ ಕಾಳಿನ ಕಟ್ಟು, ಅದಕ್ಕೆ ಹಾಕೋತಾ ಇದ್ದೀನಿ. ನೋಡಿ, ಕಾಳನ್ನು ಒಗ್ಗರಣೆ ಮಾಡ್ಕೋತಾ ಇದ್ದೀನಿ.
ಕಾಳನ್ನು ಒಗ್ಗರಣೆ ಮಾಡ್ತೀವಲ್ಲ, ಅದಕ್ಕೆ ಏನೇನು ಹಾಕಬೇಕು ಅಂದರೆ ಸ್ವಲ್ಪ ಚೂರೇ ಚೂರು ಖಾರದ ಪುಡಿ, ಚೂರು ಚಿಟಿಕೆ ಕೊತ್ತಂಬರಿ ಪುಡಿ, ಅದಾದ ನಂತರ ಚೂರು ಕೊತ್ತಂಬರಿ. ಬೇಕು ಅಂದರೆ ಕೊಬ್ಬರಿ ತುರಿದು ಹಾಕ್ಕೋಬೋದು, ನಾನು ಬೇಡ, ನಾನು ಯೂಸ್ ಮಾಡಲ್ಲ, ಅದಕ್ಕೆ ನಾನು ಹಾಕಿಲ್ಲ. ಕೊಬ್ಬರಿ ತುರಿದು ಹಾಕಿದ್ರೂ ಚೆನ್ನಾಗಿರುತ್ತೆ. ಇದನ್ನು ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಸಣ್ಣ ಉರಿಯಲ್ಲಿ. ನೋಡಿ, ಟೊಮೊಟೊವನ್ನು ಹೆಚ್ಚಿ ಹಾಗೆ ಕಟ್ಟಿಗೆ ಹಾಕೋತೀನಿ ನಾನು. ರುಬ್ಬೋದಿಕ್ಕೂ ನಾನು ಟೊಮೊಟೊವನ್ನು ಹಾಕಿದ್ದೀನಿ, ಸ್ವಲ್ಪ ಹುಣಸೆಹಣ್ಣನ್ನು ಹಾಕಿದ್ದೀನಿ. ನೋಡಿ, ಖಾರವನ್ನು ರುಬ್ಕೊಂಡು ಬಂದೆ. ಸೊಪ್ಪು ಒಗ್ಗರಣೆ ಆಗೋಷ್ಟೊತ್ತಿಗೆ ಈ ಕಡೆ ಮಿಕ್ಸಿ ಹಾಕ್ಕೊಂಡೆ. ಖಾರವನ್ನು ಈಗ ಕಟ್ಟು ಮಾಡಿರ್ತೀವಲ್ಲ, ಕಟ್ಟು ಬಸ್ಕೊಂಡಿರ್ತೀವಲ್ವ, ಈರುಳ್ಳಿ ಎಲ್ಲ ಒಗ್ಗರಣೆ ಹಾಕೊಂಡ್ವಲ್ಲ, ಆ ಕಟ್ಟಿಗೆನೆ ಖಾರ ಕೈ ಆಡಿಸಿ ಇದನ್ನು ಚೆನ್ನಾಗಿ ಕುದಿಸ್ಬೇಕು. ತುಂಬಾ ಕುದಿಸ್ಬಾರ್ದು, ಹಳೆಯ ಸಾಂಬಾರಾದಂಗೆ ಆಗುತ್ತೆ. ಒಂದು ಮೀಡಿಯಮಾಗಿ ಕುದಿಸ್ಬೇಕು ಒಂದು ಐದು ನಿಮಿಷ. ಫ್ರೆಂಡ್ಸ್, ಕುದ್ದಾದ ನಂತರ ಬಸ್ಸಾರು ಹೇಗಿತ್ತು ಅಂತ ಊಟ ಮಾಡಿ ಹೇಳಿ. ಚೆನ್ನಾಗಿರುತ್ತೆ. ತುಂಬ ತೆಳು ಮಾಡಬೇಡಿ, ತುಂಬ ಗಟ್ಟಿನೂ ಮಾಡಬೇಡಿ. ಅಂದರೆ ಒಂದು ಮೀಡಿಯಮ್ ದಪ್ಪ ಇರಲಿ ಸಾಂಬಾರು. ಯಾಕಂತಂದರೆ ಮುದ್ದೆಗೆ ಮುದ್ದೆಗೂ ಸೂಟಾಗತ್ತೆ, ಅನ್ನಕ್ಕೂ ಸೂಟಾಗತ್ತೆ. ಆದ್ದರಿಂದ ಬಿಸಿ ಬಿಸಿಯಾಗಿ ಮುದ್ದೆ ಮಾಡ್ಕೊಂಡು ಊಟ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಯಾಕಂತಂದರೆ ಬಸ್ ಬಸ್ಸಾರಲ್ಲಿ ಕಾಳು ಇಂಪಾರ್ಟೆಂಟ್ ಅಲ್ವಾ, ಕಾಳು ಚೆನ್ನಾಗಿರುತ್ತಲ್ವ, ಹಾಗಾಗಿ ಮುದ್ದೆಗೆ ಊಟ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಬೇಡ ಅಂತಂದರೆ ಬಿಸಿ ಬಿಸಿ ಅನ್ನಕ್ಕೆ ಊಟ ಹಾಕ್ಕೊಂಡು ಮಾಡಿದ್ರೂ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಮ್ಮೆ ಮಾಡಿ ನೋಡಿ ಫ್ರೆಂಡ್ಸ್. ನಿಮ್ಮ ಇಷ್ಟು ಒಳ್ಳೆಯ ಸಮಯವನ್ನು ಕೊಟ್ಟು ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ಒಳ್ಳೆ ಒಳ್ಳೆ ವಿಚಾರಗಳನ್ನು ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದರೆ thank you so much friends. ಹಾಗೆ ಒಂದು ಲೈಕನ್ನು ಮಾಡಿ. Thank you.